ಯವ್ವ ತಾಯಿ, ನನ್ನ ಮಗನ ಯಾಕವ್ವ ಈ ಪರಿಸ್ಥಿತಿಗೆ ತಂದೆ? ನಾನು ಏನ್ ತಪ್ಪು ಮಾಡಿದ್ದೆ ಅಂತ ನನ್ನ ಮಗನ ಈ ಪರಿಸ್ಥಿತಿಗೆ ತಂದೆ ಯವ್ವ? ಯಾವ ಜಲಂದಾಗ ಏನ್ ಪಾಪ ಮಾಡಿದ್ದೆ ಅಂತ ನನ್ನ ಮಗನ ಈ ಪರಿಸ್ಥಿತಿಗೆ ತಂದಿಟ್ಟೆ ತಾಯಿ ನೀನು. ನನ್ನ ಮಗನ ನೀನು ಇವತ್ತು ಉಳ್ಸಬೇಕ. ಉಳಿಸ್ಲಿಲ್ಲ ಅಂದ್ರೆ ನನ್ನ ಜೀವ ಇಲ್ಲೇ ನಾನು ಬಿಡ್ತೇನೆ. ನನ್ನ ಮಗನ್ ನೀನು ಉಳ್ಸಬೇಕ ತಾಯಿ. ನಿನ್ನ ಮೇಲೆ ಭಾರ ಹಾಕಿ ಗುಡಿ ಬಿಟ್ಟು ನಾ ಕದಲೋದೇ ಇಲ್ಲ. ಹ್ಮ್ ತಾಯಿ ದೇವಿ ಕನ್ನಮ್ಮ ತಾಯಿ, ನನ್ನ ಮಗನ ಕಾಪಾಡವ. ನನ್ನ ಮಗಗೇನು ಆಗದಿರೋ ಕಾಪಾಡು. ಕೋಳು ನೀರು ಎಲ್ಲ ಬಿಟ್ಟು ನಾನು ಇಲ್ಲೇ ಕುಂಡಿರ್ತೇನೆ, ಇಲ್ಲೇ ಕುಂಡಿರ್ತೇನೆ. ಯಾವ ಜಲಂದಾಗ ನಾನು ಏನ್ ತಪ್ಪು ಮಾಡಿದ್ನಿ ತಾಯಿ? ಏನ್ ತಪ್ಪು ಮಾಡಿದ್ನಿ? ನನ್ನ ಮಗ ಇಷ್ಟು ಕಷ್ಟ ಇಷ್ಟು ನೋವು ಅನುಭವಿಸಕತ್ತಾನ ಅಲ್ಲ, ಅವ್ನಿಗೆ ಏನಾಗಿರ್ಬೇಕು? ನಿನ್ನೆರ ಅಂಗಡಿ ಪೂಜೆ ಮಾಡಿದಾನ, ಇವತ್ತು ನೋಡ್ರಿ ಆಕ್ಸಿಡೆಂಟ್ ಆಗೈತಿ. ಯಾಕೆ ನನ್ನ ಮಗ ಹಿಂಗಾಯ್ತು? ಏನ್ ತಪ್ಪು ಮಾಡ್ಯಾನಂತ ಅವಂಗ ಹಂಗಾತು? ಹಾ, ನೀ ಇದನ್ನ ಹೇಳಬೇಕ ಈಗ. ಏನ್ ತಪ್ಪು ಮಾಡಿದ ನನ್ನ ಮಗ? ನಾನೇನಾದ್ರೂ ತಪ್ಪು ಮಾಡ್ಯಾನ? ಯಾರಿಗಾದ್ರೂ ನೋವು ಮಾಡಿದನ? ಈ ಜನ್ಮದಾಗ ನಾನು ಯಾರಿಗೂ ನೋವು ಮಾಡಿದ್ ಗೊತ್ತಿಲ್ಲ. ನನಗ ಎಲ್ಲಾರು ನೋವು ಮಾಡಿದಾರ, ನಾನು ಯಾರ್ಯಾರಿಗೂ ನೋವು ಮಾಡಿಲ್ಲ, ಯಾರಿಗೂ ಕಷ್ಟ ಕೊಟ್ಟಿಲ್ಲ. ಮದುವೆ ಆದಾಗಿಂದ ಚಿತ್ರ ಹಿಂಸೆ ನರ್ಕ ನರ್ಕನ ಅನುಭವಿಸ್ಬಿಟ್ಟಿದ್ದೀನಿ. ಈಗೇನೋ ನನ್ನ ಮಕ್ಕಳು ದೊಡ್ಡ ಆದಂತೆ ಜೀವನದಾಗ ಒಂದ್ ಸ್ವಲ್ಪ ಚಲೋ ಇರ್ಬೇಕನ್ನೋ ಅಷ್ಟರಲ್ಲಿ ನನ್ನ ಮಗ ಹಿಂಗೆ ಮಾಡಿಬಿಟ್ಟಲ್ಲ. ನನ್ನ ಮಗನಿಂದ ನಾನು ಒಳ್ಳೇದಾಗತ್ತಿತ್ತು. ನೀನು ಯಾಕೆ ಹಿಂಗೆ ಮಾಡ್ದೆ ತಾಯಿ? ಯಾಕೆ ಹಿಂಗೆ ಮಾಡಿದೆ? ನನ್ನ ಮಗನ ಉಳಿಸ್ಕೊಡು, ನನ್ನ ಮಗನ ಉಳಿಸ್ಕೊಡು ತಾಯಿ, ನನ್ನ ಮಗನ ಉಳಿಸ್ಕೊಡು. ನನ್ನ ಮಗ ಆರಾಮಾದಂತ ಫೋನ್ ಬರೋವರೆಗೂ ಈ ಗುಡಿ ಬಿಟ್ಟು ಕದಲುದಿಲ್ಲ, ಇಲ್ಲೇ ಕುಂಡಿರ್ತಾನ. ಹ್ಮ್
ಓಂ ನಮಃ ಶಿವಾಯ. ತಾಯಿ ಕಣ್ಣಮ್ಮ ಕಾಪಾಡವ ಎಲ್ಲರನ್ನೂ, ಎಲ್ಲರನ್ನೂ ಆರೋಗ್ಯ ಕ್ಷೇಮವಾಗಿಡು. ಹ್ಞೂ ಹ್ಞೂ ಯಾರೋ ಹೆಣ್ಮಗಳು ಗುಡಿಯಾಗ ಹತ್ಕೊಂತ ಕುಂತಾಳಲ್ಲ, ಯಾಕೇನಾತು? ಪೂಜೆ ಗೀಜೆ ಮಾಡೇನಿ, ಇನ್ನು ಗುಡಿ ಬಾಗ್ಲ ಹಾಕುವತ್ತಾತು. ನೋಡ್ರಿ, ಹೆಣ್ಮಗಳು ಗುಡಿಯಾಗ ಕುಂತಾಳಲ್ವ, ಏನಾಗಿರ್ಬೇಕು ಕೇಳ್ತಾನಿಂದ್ರ. ತಂಗಿವಾ ತಂಗಿವಾ,
ಯಾರು? ಓ ಪೂಜಾರಿ, ಪೂಜಾರಿ, ನನಗ ಭಾಳ ಸಂಕಷ್ಟ ಬಂದೈತ್ರಿ, ಭಾಳ ನೋವು ಬಂದೈತಿ. ಅದಕ್ಕೆ ನನ್ನ ತಾಯಿನ ಬೇಡ್ಕೊಳಕ್ ಬಂದೇನಿ. ಎಲ್ಲ ಒಳ್ಳೇದಾಕತನಂತ ಅಮ್ಮನ ಕೌಲ್ ಹಚ್ಚಿ ಕೇಳ್ರಿ.
ನೋಡ್ತಾಯಿ, ಕೌಲು ಬುಧವಾರ ಗುರುವಾರ ಹಚ್ತಾರೆ. ಹಿಂಗೆ ಸಿಕ್ಕ ಸಿಕ್ಕಾಗ ಹಚ್ಚುದಿಲ್ಲವ ತಾಯಿ. ಬುಧವಾರ ಗುರುವಾರ ರವಿವಾರ ಕೌಲು ಹಚ್ತೀವಿ. ಉಳ್ದ ದಿನ ಶುಕ್ರವಾರ ಮಂಗಳವಾರ ಅಮ್ಮನ ಗದಿಗೆ ಆಕೈತಿ. ನಾವು ನಡಕ್ ಕೌಲು ಹಚ್ಚುಲವ. ಇವತ್ತು ಬಂದಿದೆಯಲ್ಲ ನೀನು, ನಾಳೆ ಬಾ. ನಾಳೆ ಮಂಗಳವಾರ ದಿನ ಅಮ್ಮನ ಗದಿಗೆನ ಆಕೈತಿ, ಅಮ್ಮನ ಹೇಳುವಂಕೆನ ನಡಿತೈತಿ. ಹ್ಞೂ ನಿನಗೇನೇವಿ ಆಗೈತಲ್ಲ ಕಷ್ಟ ಎಲ್ಲ ಮನಸ್ಸಿನಾಗ ಇಟ್ಕೊಂಡು ಬಂದ್ರೆ ಅಮ್ಮ ನಿನ್ನ ಮನಸ್ಸಿನಾಗಿಂದೆಲ್ಲ ಹೇಳ್ತಾ ತಾಯಿ. ಯಾಕೆ ಇಲ್ಲಿ ಬಂದಿದೆ, ಏನು ತರಾಸಾಗತ್ತವ?
ನನಗೇನು ತರಾಸಾಗೈತಿ, ಏನು ನೋವು ಆಗೈತೆ ಅನ್ನೋದು ನಾ ತಾಯಿಗೆ ಗೊತ್ತೈತಿ. ಅದಕ್ಕೆ ಆ ತಾಯಿ ಅದನ್ನ ನನಗೆ ಸರಿಪಡಿಸಿ ನನಗೆ ಅದು ಸುದ್ದಿ ಬರೋವರೆಗೂ ನಾ ಈ ಗುಡಿ ಬಿಟ್ಟು ಕದಲಂಗಿಲ್ಲ ಸ ಪೂಜಾರ್ರೆ.
ಹಂಗೆ ಮಾಡಬೇಡ ತಂಗಿ, ನನಗೂ ಹೊತ್ತಾತು, ಮನೆಗೆ ಹೋಗ್ಬೇಕು. ನಾ ಈ ಊರವಲ್ಲ, ಪರೂರ ಪರ ಊರವ. ನನಗೂ ಎಳೆ ಆಕೈತಿ. ಗುಡಿ ಪೂಜಾರಿಕೆ ಸಂಜೆ ಐದು ಗಂಟೆಗೆ ಮುಗೀತು. ನಾನು ಗುಡಿ ಬಾಗ್ಲ ಹಾಕ್ಕೊಂಡು ಗೇಟ್ ಹಾಕ್ಕೊಂಡು ಹೋಗ್ಬೇಕು ತಾಯಿ. ಮತ್ತಿಲ್ಲ ಅಂದ್ರೆ ಅವರು ಇವರು ಎಲ್ಲ ಬಂದು ಪುಂಡು ಪುಕ್ರು ಗುಡಿಯಾಗೆಲ್ಲ ಗಲೀಜು ಮಾಡ್ತಾರೆ. ಮತ್ತು ನಾಳೆ ಬಂದು ಅಮ್ಮನ ಗುಡಿ ಗಲೀಜು ಆಗ್ಬಾರ್ದಲ್ಲ, ಅದಕ್ಕೆ ನಾನು ಮನೆಗೆ ಹೋಗ್ಬೇಕವ್ವ, ಸಂಜೆ ಹೊತ್ತಾಯ್ತು, ಐದು ಗಂಟೆ ಈಗ ಬಂದಿದ್ದೆಲ್ಲ ಮಗಳ. ಮ ಮುಂಜಾನೆಯಿಂದರ ಬಂದಿದ್ರೆ ಏನಾರ ಕೇಳ್ಬೋದಾಗಿತ್ತು, ಮಾಡ್ಬೋದಾಗಿತ್ತು, ಈಗ ಬಂದಿದ್ದಿ ತಾಯಿ.
ಇಲ್ರಿ ಪೂಜಾರಿ, ನಾನು ನನ್ನ ಮಗಗೆ ಆರಾಮಾಗೋವರೆಗೂ ನಾ ಇಲ್ಲೇ ಇರ್ತೀನಿ.
ಮಗನ ಏನಾಗೈತೆ ತಾಯಿ ನಿಮ್ಮ ಮಗ್ಗ?
ಹೌದ್ರಿ, ನನ್ನ ಮಗ ನಿನ್ನೆ ಕೆಲಸದಿಂದ ಬರುವಾಗ ಗಾಡಿ ಮ್ಯಾಗಿಂದ ಯಾರೋ ಗುದ್ದಿ ಹೋಗಿದ್ದಾರೆ. ತಲೆಗೆ ಬಲವಾದ ಪೆಟ್ಟು ಬಿದ್ದೈತಿ. ಡಾಕ್ಟರ್ ನನ್ನ ಮಗ ಉಳಿದೇ ಇಲ್ಲ ಅಂತ ಹೇಳ್ಬಿಟ್ಟಾರ. ನನ್ನ ಮಗ ಉಳಿಲಿಲ್ಲ ಅಂದ್ರೆ ನಾನು ಸತ್ತೋಕನ್, ನಾ ಸತ್ನಂದ್ರೆ ನನ್ನ ಗಂಡ ಉಳಿಯೋದಿಲ್ಲ, ನನ್ನ ಗಂಡ ಉಳಿಲಿಲ್ಲ ಅಂದ್ರೆ ನನ್ನ ಮಗನೂ ಉಳಿಯಲ್ಲ. ನಮ್ಮ ವಂಶನ ನಿರ್ವಂಶ ಆಗೋಕತಿ. ಅದು ಕೇಳಾಕತ್ತೇನೆ, ಮೊದಲ ನನ್ನ ಮಗ ಉಳಿಬೇಕು. ನನ್ನ ಮಗ ಉಳಿದ್ರೆ ನಾವೆಲ್ಲ ಉಳಿತೇವೆ. ನನಗೆ ಈ ತಾಯಿನ ದಾರಿ ತೋರ್ಬೇಕು. ಇನ್ನು ನಾ ಈ ಮನೆ ಬಿಟ್ಟು, ಈ ಗುಡಿ ಬಿಟ್ಟು ಎಲ್ಲಿ ಹೋಗೋದಿಲ್ಲ. ನನ್ನ ಮಗ ಹುಷಾರಾಗ್ಯಾನಂತ ಸುದ್ದಿ ಕೇಳೋವರೆಗೂ ನಾ ಈ ಗುಡಿ ಬಿಟ್ಟು ಹೋಗೋದಿಲ್ಲ.
ನೋಡ್ ತಂಗಿ, ಹಠ ಹಿಡ್ಕೊಂಡು ಹಿಂಗೆ ಕುಂಡ್ರದು ಸರಿಯಲ್ಲ. ನೀನು ಅಮ್ಮನಿಗೆ ದುಡ್ಕೋಬೇಕು ಅಂದ್ರೆ ನಿನಗೆಲ್ಲ ಬರೋಬ್ಬರ ಆಕ್ಕೈತಿ. ಅಮ್ಮ ನಾಳೆ ಬಾ ಗದಿಗೆ ಹೇಳ್ತಾಳ, ಆರಾಮಾಕೈತಿ. ನಿನ್ನ ಮಗಗೆ ಏನೂ ಆಗೋದಿಲ್ಲ, ಹೋಗು. ಅಮ್ಮನ ಭಂಡಾರ ತಗೋ, ಲಿಂಬೆನ ತಗೋ, ಹೋಗಿ ನಿನ್ನ ಮಗನ ಹಣಿ ಮೇಲೆ ಹಚ್ಚು. ಹೇಳಲಿಲ್ಲ ಅಂದ್ರೆ ಬೇಕಾದ್ರೆ ಹೇಳು, ಆಗ ಹೇಳ್ತಾನೆ. ಅವ್ನಿಗೇನಾರ ತರಾಸ ನೋವು ಅಂದ್ರೆ ನಾಳೆ ಬಾ, ನಾಳೆ ಬಂದು ಗದಿಗೆ ಕೊಂಡ್ರಿ ಕುಂತು ಕೇಳು. ಗೌಂಟಿ ಔಷಧ ಅದು ಇದು ಅಮ್ಮ ಏನು ಹೇಳ್ತಾಳೆ ನೋಡು, ಅದನ್ನು ಕುಡಿಸು ನಿನ್ನ ಮಗ್ಗ. ಎರಡು ದಿನದಾಗ ಆರಾಮಾಗಿ ಎದ್ದು ನಿಂದಿರ್ತಾನೆ ನಿನ್ನ ಮಗ, ಏನು ಚಿಂತಿಲ್ದಂಗೆ. ಚಿಂತೆ ಮಾಡಬೇಡ ಮಗಳ, ಎದ್ದು ಹೋಗು. ಹೋಗಿ ಭಂಡಾರ ತೊಗೊಂಡು ಹಚ್ಚಿದಾಗ ನಿನ್ನ ಮಗ ಹೇಳೋದು, ಅಲ್ಲಿವರೆಗೂ ಹೇಳೋದಿಲ್ಲ.
ಏನು ಹೇಳಕತ್ತೀರಿ? ಅಮ್ಮನ ಭಂಡಾರ ತಗೊಂಡೋಗಿ ನನ್ನ ಮಗ ಹಚ್ಚರಿ ಹೇಳ್ತಾನ? ಇಲ್ಲ, ನಾನು ಶಬ್ದ ಮಾಡಿದ್ದೀನಿ. ಯಾಕಂದ್ರೆ ನನ್ನ ಮಗ ಅಲ್ಲಿ ಆರಾಮಾದಂತ ಸುದ್ದಿ ಬರೋವರೆಗೂ ನಾ ಈ ಗುಡಿ ಬಾಗಿಲಿಂದ ಹೇಳೋದಿಲ್ಲಂತೆ. ನೀವು ಇಲ್ಲಿಂದ ಎಬಿಸಿ ಕದ ಹಾಕಕ್ಕೆ ನನಗೆ ಸುಳ್ಳು ಹೇಳಕತ್ತಾರನ?
ಸುಳ್ಳು ಹೇಳಕತ್ತಿಲ್ಲ ನನ್ನ ಮಗಳ, ನೀನು ಬೇಕಾದ್ರೆ ಇವತ್ತು ಕುಂಡ್ರು, ನಾ ಏನು ಇಲ್ಲೇ ಗುಡಿಯಾಗ ಮಲ್ಕೋತೀನಿ, ನನಗೇನು ಚಿಂತಿಲ್ಲ. ನಾನು ಹೇಳೋದೇನಂದ್ರೆ ಅಮ್ಮನ ಅಂಗಾರ ಪ್ರಸಾದ ಅವನ ಬಾಯಾಗ ಅವನ ಹಣಿ ಮೇಲೆ ಇತ್ತಂದ್ರೆ ತಾನ ಹುಷಾರಕ್ಕನ. ನೋಡ್ ಮಗಳ, ಅವನ ಗ ದಾರ್ ಗಟ್ಟಿ ಇತ್ತಂದ್ರೆ ಅವ್ನು ಉಳ್ದ ಉಳಿತಾನ. ನೀ ಏನು ಮಾಡಿರ್ನು ಹರಿಬ್ರಹ್ಮ ಬರಂ ಬಂದ್ರೂ ಅವ್ನ ದಾರ ಗಟ್ಟಿರ್ಲಿಲ್ಲ ಅಂದ್ರೆ ಅವ್ನು ಉಳಿದಿಲ್ಲ. ಏನು ಅವ್ನ ದಾರ ಬದುಕುದು ಭೂಮಿ ಮೇಲೆ ಇತ್ತು, ಋಣಾನು ಬಂದ ಅಂತ ಇತ್ತಂದ್ರೆ ಅವ ಇದ್ದೇ ಇರ್ತಾನೆ. ನೀ ಇಲ್ಲಿ ಕುಂತ್ರೂ ಅಟ್ಟ, ಇಲ್ಲಿಂದ ಎದ್ದು ಹೋದ್ರೂ ಅಟ್ಟ, ಅವ್ನ ದಾರ ಗಟ್ಟಿಲ್ಲ ಅಂದಮೇಲೆ ತಂಗಿ ಏನು ಮಾಡೋಕ್ಕಾಗೋದಿಲ್ಲ. ಆದ್ರೆ ಈಗ ಹೋಗು ನಾ ಮಾತು ಹೇಳಕತ್ತನಲ್ಲ ನಿನಗೆ, ಅಮ್ಮನ ಭಂಡಾರು ಅಮ್ಮನ ಹಣಿ ಮ್ಯಾಗಿಂದು ಭಂಡಾರ ತಗೋ, ಒಂದು ಹೂ ತೊಗೊಂಡು ಹೋಗು. ಹೂ ತೊಗೊಂಡು ಹೋಗಿ ನಿನ್ನ ಮಗನ ಮೇಲೆ ನಿವಾಳಿಸಿ ಅದನ್ನು ಎಡಗಡೆ ಕೈಯಿಂದ ಈ ಎಡಗಡೆ ಕಡೆ ಒಗೆದು ಬಿಡು. ಅವ್ನು ಬಂದು ಮ್ಯಾಗ ಬಂದಿರುವಂಥ ಪೀಡೆ ಪಿಸಾಚಿ ಏನಿದ್ದನು ಎಲ್ಲನೂ ಅವನ ಮ್ಯಾಲೆ ಎಲ್ಲ ಇರುವಂಥ ಎಲ್ಲ ದುಷ್ಟಕರ್ಮಗಳು ಕಣ್ಣುಗಳನ್ನೆಲ್ಲ ಕಿತ್ತು ಬಿಸಾಕ್ತಾ ತಾಯಿ. ಹಂಗೆ ಅವನದು ಅಮ್ಮನ ಭಂಡಾರಟ ಹೋಗಿ ಅವನ ಹಣಿಗೆ ಹಚ್ಚಿ ಹ್ಞೂ ಅವನ ಬಾಯಾಗ ಒಂದಿಟ್ಟು ಹಾಕು. ಹೇಳಲಿಲ್ಲ ಅಂದ್ರೆ ಬೇಕಾದ್ರೆ ನಾಳೆ ಬಂದ ನನ್ನ ಇಲ್ಲಿ ಹೊಡೆದು ಹೋಗು. ಏನು
ಬಿಡ್ತು ಬಿಡ್ತಾನ್ರಿ, ನಿಮ್ಮ ಮನ್ಯಾಗ ಹೊಡಿಲಿ, ನೀವು ಒಳ್ಳೇದೇ ಹೇಳಕತ್ತೀರಿ. ಆತು, ನನ್ನ ಅಮ್ಮನ ಭಂಡಾರ ತಗೊಂಡು ಗುಡಿ ಈಗ ದವಾಖಾನಿಗೆ ಹೋಗ್ತೀನಿ. ನನ್ನ ಮಗನ್ ನೋಡ್ತೇನೆ. ನನ್ನ ಮಗ ಹುಷಾರಾದ್ರಷ್ಟ ಸಾಕು ನನಗೆ. ಹ್ಮ್
<laughs> ಹುಷಾರಕ್ಕನ ಮಗಳ, ಹುಷಾರಕ್ಕನ, ಚಿಂತೆನ ಮಾಡಕ್ಕೆ ಹೋಗ್ಬೇಡ. ನಿನ್ನ ಮಗ ನೋಡಂತೆ ತಾಯಿ ಅಂತ ಹೆಂಗೆ ಎದ್ದು ಕುಂದಿರ್ತಾನಂತ ನೋಡುವಂತೆ. ನೀ ಏನು ಚಿಂತೆ ಮಾಡಬೇಡ. ನಿನ್ನ ಮಗ ಹೆಂಗೆ ಎದ್ದು ಕುಂದಿರ್ತಾನ, ಹೆಂಗೆ ಲವಲವಿಕೆಯಿಂದ ಓಡಾಡ್ತಾನ ಒಂದಿಟ್ಟು ನೋಡು. ಅವನ ಹೋಗು, ಮೊದಲು ಅಮ್ಮನ ಭಂಡಾರ ತೊಗೊಂಡು ಹೋಗಿ ನಿನ್ನ ಮಗನ ಹಣೆ ಮೇಲೆ ಹಚ್ಚು. ಹೇಳು, ಎದ್ದೇಳು ಇಲ್ಲಿಂದ.
ಹ್ಞೂ ತಾಯಿ ಕನ್ನಮ್ಮ, ಎಲ್ಲ ಒಳ್ಳೇದು ಮಾಡವ. ನನ್ನ ಮಗ ಸಂಜಯ್ ಬೇಗ ಹುಷಾರಾಗಿ, ಅವನು ಆಪ್ರೇಷನ್ ಬೇರೆ ಆತ್ ನನ್ನ ಮಗ ಗಟ್ಟಿದ್ ನನ್ನ ಮಗನ ಆಪ್ರೇಷನ್ ಆಗುವಂಗ ಆಗ್ಬಿಡ್ತು ಸ್ಥಿತಿ. ಆದ್ರೆ ಆಗೋತಕ್ಕ ಅದು ಹೆಂಗಾರ ಮಾಯ್ತೈತಿ. ಆದ್ರೆ ಅವನು ಗಟ್ಟಿ ಆಗುವಂಗೆ ಮಾಡು, ಗಟ್ಟಿ ಮುಟ್ಟ ಗಂಡು ಮಗ ಆಗ್ಬೇಕು ನನಗೆ. ನನ್ನ ಮಗನ ದೇಶ ಸೇವೆ ಮಾಡಕ್ಕಾರ ಏನಾದರೂ ಒಂದು ದೊಡ್ಡ ನೌಕರಿ ಕೊಡಿಸ್ಬೇಕಂತ ನಾನಿತ್ತು. ಆದ್ರೆ ನನ್ನ ಮಗ ಆಪರೇಷನ್ ಆಗಾನ ಇನ್ನು ಎಲ್ಲಿ ಹೋಗದಂಗಾತು. ಆತು, ನನ್ನ ಮಗ ಇಲ್ಲೇ ಏನಾರ ಸ್ವಂತ ಉದ್ಯೋಗ ಮಾಡ್ಕೊಂಡಿರ್ಲಿ, ಅವನು ಗಟ್ಟಿ ಮಾಡಿಬಿಡು ತಾಯಿ, ಗಟ್ಟಿ ಮಾಡಿಬಿಡು. ಅವ್ನು ನೂರು ವರ್ಷ ಆರೋಗ್ಯವಾಗಿರೋ ಮಾಡ್ತಾಯಿ, ಆರೋಗ್ಯವಾಗಿ ಮಾಡು. ನನ್ನ ಆಯಸ್ಸನ್ನು ನನ್ನ ಮಗ್ಗ ಕೊಡು ತಾಯಿ, ನನ್ನ ಮಗ್ಗ ಕೊಡು. ನನ್ನಿಬ್ಬರು ಮೂರು ಜನ ಮಕ್ಕಳಿಗೂ ನನ್ನ ಆಯಸ್ಸನ್ನು ಕೊಡು. ಅಷ್ಟೇ ನಾನು ಬೇಡ್ಕೊಳ್ಳೋದು. ನನ್ನ ಮಗನ ಆರಾಮ್ ಮಾಡವ, ಆರಾಮ್ ಮಾಡು.
ಹೇಳಿನಲ್ಲ ತಂಗಿ, ನಿನ್ನ ಮಗ್ಗ ದಾರಗಟ್ಟಿತ್ತಂದ್ರೆ ಉಳಿತಾನ. ನೀನು ಇಲ್ಲಿ ಏನು ಮಾಡಿ ಹರಿಬ್ರಹ್ಮ ಬಂದರೂ ನೀನು ಟೈಮ್ ವೇಸ್ಟ್ ಮಾಡಕತ್ತಿ. ಮೊದಲು ಹೋಗು, ಮೊದಲು ಹೋಗಿ ಭಂಡಾರ ಹಚ್ಚೋಗು. ಸಿಸ್ಟರ್, ಈ ಪೇಷಂಟ್ ಉಳಿಯೋದು ಡೌಟ್ ಅನ್ಸತ್ತಿ. ಅಲ್ಲ, ಯಾವುದಕ್ಕೂ ರೆಸ್ಪಾಂಡ್ ಮಾಡತ್ತಿಲ್ಲ ಇವನು. ತಲೆಗೆ ಬಲವಾದ ಏಟು ಬಿದ್ದೈತಿ. ಆಪ್ರೇಷನ್ ಮಾಡಿರು ಇವನು ಸಿಚುವೇಶನ್ ಚೇಂಜ್ ಆಗತ್ತಿಲ್ಲಲ್ಲ, ಏನು ಮಾಡೋದು ಸಿಸ್ಟರ್? ಇವ್ರ ಮನೇಲಿ ತಿಳಿಸ್ಬಿಡಿ. ಇನ್ನೇನಿದ್ರು ಮನೆಗೆ ಕರ್ಕೊಂಡು ಹೋದ್ಮೇಲೆ ಅಲ್ಲೇ ಮಂದಿ ಮಕ್ಕಳ ನೋಡಿ ಪಾಪ ಅವರಾದರೂ ಊರಿನವರು ಕೆರಿನವರು ಎಲ್ಲ ನೋಡ್ತಾರೆ, ನೀವೇ ತಿಳಿಸ್ಬಿಡಿ. ಪಾಪ ಅವ್ರು ನೋಡಿದ್ರೆ ಸಾಕು, ಆ ಹೆಣ್ಮಗಳು ನೋಡ್ರಂತೂ ನನಗೆ ಕಣ್ಣೀರಾಗ ಕೈ ತೊಳೆಯೋಂಗಾಗತ್ತೈತಿ. ಯಾಕಂದ್ರೆ ಅಷ್ಟು ಅಳಾತಳಕಿ. ಈ ದೇವಸ್ಥಾನಕ್ಕೆ ಹೋಗ್ತೇನಂತೇಳಿ ಹೋದಾಕಿ ಮನೆ ಬಂದೇ ಇಲ್ಲ ನೋಡು ಹೆಣ್ಮಗಳು. ಆದ್ರೂ ಪಾಪ ಈ ಈ ಥರ ಒಂದು ಗಂಡು ಮಗಗಾದಾಗ ಯಾವ ತಾಯಿ ಆದ್ರೆ ಇದನ್ನು ಮಾಡ್ತಾಳೆ? ಹಾಂ ಸಿಸ್ಟರ್, ನೀವೇ ಹೇಳಿಬಿಡಿ. ನನಗೆ ಬೇರೆ ಪೇಷಂಟ್ ಇದ್ದಾವೆ, ನಾನು ಇನ್ನೇನು ಮಾಡೋಕ್ಕಾಗಲ್ಲ. ಚೆಕ್ ಅಂತೂ ಮಾಡಿದ್ದೀನಿ, ಯಾವುದಕ್ಕೂ ರೆಸ್ಪಾಂಡ್ ಮಾಡ್ತಾಯಿಲ್ಲ ಪಾಪ. ಏನು ಮಾಡೋದಿನ್ನು? ಆ ದೇವ್ರ ಮೇಲೆ ಭಾರ ಹಾಕೋದಿಷ್ಟೇ ನೋಡಿ. ಇದೊಂದು ಡ್ರಿಪ್ಸ್ ಖಾಲಿ ಆತಂದ್ರೆ ಅವ್ರನ್ನ ಡಿಸ್ಚಾರ್ಜ್ ಮಾಡಿಬಿಡಿ. ಹ್ಞೂ, ಓಕೆನಾ?
ಸರ್, ಪಾಪ ಇನ್ನೊಂದು ಸಲ ದೊಡ್ಡ ಡಾಕ್ಟ್ರನ್ನ ಕರೆಸಿ ಚೆಕ್ ಮಾಡಿಸ್ಬೋದಿತ್ತಲ್ಲ.
ಅಯ್ಯೋ ಸಿಸ್ಟರ್, ಇಷ್ಟೆಷ್ಟು ದೊಡ್ಡ ದೊಡ್ಡ ಡಾಕ್ಟರ್ಸ್ ಎಲ್ಲ ಬಂದ್ರು ಗೊತ್ತಾ? ಎಲ್ಲ ಚೆಕ್ ಮಾಡಿ ನೋಡಿದ್ರು, ಆಪ್ರೇಷನ್ ಆಗೈತಿ, ಎಲ್ಲ ಆಗೈತಿ. ಈ ಹುಡುಗ ಯಾವುದಕ್ಕೂ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಇವನ ಬಾಡೀಲಿ ಕೋಮಾ ಸ್ಟೇಜಿಗೆ ಹೋದಂಗಿದೆ, ಇದ್ದು ಇಲ್ದಂಗೆ ಇವನು ಇಷ್ಟು ಇದ್ರೂ ಈ ಇದ್ದು ಇಲ್ದಂಗೆ ಇರ್ತಾನೆ. ಆ ರೀತಿ ಏನಂತ ನಮಗೆ ತಿಳಿಬಾರ್ದು ಅಂತ ದೊಡ್ಡ ಸಿಚುವೇಶನಲ್ಲಿ ಇದ್ದಾನೆ ಈ ಪೇಷಂಟು ಅಂತ ಹೇಳಿ ಹೋದರು. ಏನು ಮಾಡೋಕ್ಕಾಗಲ್ಲ ಅಂತ ಅವ್ರಿಗೆ. ಆಪ್ರೇಷನ್ ಅಂತೂ ಆಗೈತಿ, ದೇವ್ರ ಮೇಲೆ ಭಾರ ಹಾಕೋದು, ಉಳಿದ್ರೆ ಉಳ್ದ, ಉಳಿದ್ರಿಲ್ಲ. ಇದೊಂದು ಡ್ರಿಪ್ಸ್ ಖಾಲಿ ಆತಂದರೆ ಡಿಸ್ಚಾರ್ಜ್ ಮಾಡಿಬಿಡಿ. ಯಾಕಂದ್ರೆ ಇವ್ರು ಪಾಪ ಇಷ್ಟು ಅವ್ರಿಗೆ ದುಡ್ಡು ಕೊಡೋಕೆ ಯೋಚನೆ ಮಾಡಕತ್ತಾರ. ಯಾಕಂದ್ರೆ ಅವ್ರಿಗೂ ಬಡವ್ರು ಇರಬೇಕು. ಒಂದು ಲಕ್ಷ ಕೊಟ್ಟರು ಐವತ್ತು ಸಾವಿರಕ್ಕೆ ಅವರಪ್ಪ ಸಾಲ ತೆಗಿಯಕ್ಕೆ ಹೋಗಿದ್ದಾರೆ ಪಾಪ. ಅಲ್ಲ, ನಾವಿಲ್ಲಿ ಸುಮ್ಮನೆ ಉಳಿಲೇದ ಪೇಷಂಟ್ ಇಟ್ಕೊಂಡು ಟೈಮ್ ವೇಸ್ಟ್ ಮಾಡಿ ಅವ್ರದ್ದು ದುಡ್ಡು ದಂಡನೂ ಮಾಡೋದು ಬೇಡ. ಹ್ಞೂ, ಡಿಸ್ಚಾರ್ಜ್ ಮಾಡಿಬಿಡಿ.
ಅಯ್ಯೋ ದೇವ್ರೆ, ಪಾಪ ನೋಡೋಕೆ ಎಷ್ಟು ಮುದ್ದಾಗಿದ್ದಾನ ಹುಡುಗ. ಹ್ಞೂ, ನೋಡಿದ್ರೆ ಯಾವ ಬ್ಯಾಡ್ ಹ್ಯಾಬಿಟು ಇಲ್ಲ ಅಂತ ಅನ್ಸುತ್ತೆ. ಅದು ಹೆಂಗೆ ಆಕ್ಸಿಡೆಂಟ್ ಆಗಿರ್ಬೋದು ಈ ಹುಡುಗನಿಗೆ?
ಮೇಡಮ್ ಅವ್ರೆ, ಮೇಡಮ್ ಅವ್ರೆ, ನನ್ನ ಮಗ ಯಾಕಂದ್ರನ್ರಿ, ಆರಾಮತ್ತನ್ರಿ?
ಅದು ಅನ್ನಾರ ಹೆಂಗೆ ಹೇಳಬೇಕು ನಮಗೆ ಗೊತ್ತಾಗತ್ತಿಲ್ಲ. ಅವರು ಡಾಕ್ಟ್ರು ನಿಮ್ಮ ಜೊತೆ ಮಾತಾಡೋಕ್ಕಾಗದೆ ಅವರು ಕ್ಯಾಬಿನಿಗೆ ಹೋದರು, ಬೇರೆ ಪೇಷೆಂಟ್ ಇದೆ ಅಂತ ಚೆಕ್ ಮಾಡೋಕ್ಕೆ. ಆಪ್ರೇಷನ್ ಮಾಡಿ ದೊಡ್ಡ ದೊಡ್ಡ ಡಾಕ್ಟರ್ಸ್ನೆಲ್ಲ ಕರೆಸಿ ಚೆಕ್ ಮಾಡಿ ಎಲ್ಲ ಆಯಿತು. ಇವ್ರು ಯಾವುದಕ್ಕೂ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಇವ್ರ ಬಾಡಿ ಕೋಮಾಕ್ಕೆ ಹೋಗಿದೆ, ಇದ್ದು ಇಲ್ದಂಗಿದ್ದಾರೆ ಇವರು ಅಂತಂತ ಇದ್ರು. ಹಾಗೆ ಇವ್ರು ಎಷ್ಟು ಇರೋ ದಿನನೂ ಮನೆ ಕರ್ಕೊಂಡು ಹೋಗ್ಬಿಡಿ, ಯಾಕಂದ್ರೆ ನಿಮ್ಮ ರಿಲೇಷನ್ನು ಅವರು ಇವರು ನೋಡ್ತಾರೆ. ಸುಳ್ಳ ಇಲ್ಲಿ ಹಾಸ್ಪಿಟ್ಲಲ್ಲಿ ಇಟ್ಕೊಂಡು ಕುಂತು ಸುಮ್ಮನೆ ಖಾಲಿ ಪುಕ್ಷಟಿ ಬಿಲ್ ತುಂಬ್ತೀರಾ ನೀವು. ಏನಿಲ್ಲ ಅಂದ್ರೂ ಇಲ್ಲಿ ತಿಂಗಳಿಗೆ ದಿನಕ್ಕೇನೆ ಹತ್ತು ಸಾವಿರ ರೂಪಾಯಿ ಆಗುತ್ತೆ, ಚೆಕಪ್ಪು ಅದು ಇದು ಡ್ರಿಪ್ಸು ಇಂಜೆಕ್ಷನು ಮಾತ್ರೆ ಅಂತ ಹೇಳಿ ಸುಮ್ಮನೆ ದುಡ್ಡು ಕಟ್ಕೊಂತ ಕುಂದ್ರ ಬದಲಿ ಇವರು ಹುಷಾರಾಗಲ್ಲ. ನೀವು ಸುಳ್ಳ ಇಲ್ಲಿ ಇಟ್ಕೊಂಡು ದುಡ್ಡು ವೇಸ್ಟ್ ಮಾಡೋದಕ್ಕಿಂತ ಮನೆ ಕರ್ಕೊಂಡು ಹೋಗೋದು ಒಳ್ಳೇದಂತ ಡಾಕ್ಟ್ರ್ ಸರ್ ಅಂದರು. ಇದೊಂದು ಡ್ರಿಪ್ಸ್ ಹಾಕಿದ್ದೀವಿ, ಇದೊಂದು ಮುಗೀತಂದರೆ ನಾವು ಡಿಸ್ಚಾರ್ಜ್ ಮಾಡ್ತೀವಿ, ನೀವು ಮನೆ ಕರ್ಕೊಂಡು ಹೋಗ್ಬಿಡಿ. ಅವರು ಧೈರ್ಯ ತೊಗೊಳ್ಳಿ, ಅವರು ಇನ್ನು ಉಳಿಯೋ ಸಿಚುವೇಷನಲ್ಲಿ ಇಲ್ಲ, ಯಾವುದಕ್ಕೂ ರೆಸ್ಪಾಂಡ್ ಮಾಡ್ತಾ ಇಲ್ಲ ಅವ್ರ ಬಾಡಿ. ಹ್ಞೂ
ಯವ್ವ ಡಾಕ್ಟ್ರವ್ವ, ನಿನ್ನ ಕಾಲಿಗೆ ಬೀಳ್ತೀನಿ, ನನ್ನ ಮಗನ ಉಳಿಸ್ಕೊಡ ಯವ್ವ.
ಅಯ್ಯೋ ಸರ್, ಹೇಳಿ ಸರ್, ಏನು ಮಾಡ್ತಾ ಇದ್ದೀರಾ ನೀವು? ಅಲ್ಲ, ನೀವು ಈ ರೀತಿ ಮಾಡೋದ್ರಿಂದ ನನಗೆ ಕಣ್ಣೀರು ಬರ್ತಾ ಇದೆ. ನೋಡಿ ಸರ್, ಧೈರ್ಯ ತಗೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಇಂಥ ಪೇಷಂಟ್ಗಳು ಸಾವಿರಾರು ಬರ್ತಾರೆ ನಮಗೆ, ನೋಡಿ ನೋಡಿ ನಮಗೂ ಸಾಕಾಗಿದೆ. ಆದರೆ ನಿಮ್ಮಂಥವ್ರು ಕಣ್ಣೀರು ನಮ್ಗೆ ನೋಡೋಕ್ಕಾಗಲ್ಲ. ಆದರೆ ಏನು ಮಾಡೋದು, ಪಾಪ ಅವನು ಒಳ್ಳೆ ಹುಡುಗ ಅಂತ ಅನಿಸುತ್ತೆ, ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಡೀಸೆಂಟ್ ಇದ್ದಾನೆ ಹುಡುಗ. ಆದರೆ ಪಾಪ ದೇವರು ನೋಡು ಅವನು ಯಾವ ರೀತಿ ಮಾಡಿಬಿಟ್ಟಿದ್ದಿ. ನೀವು ಮನಸ್ಸು ಗಟ್ಟಿ ಮಾಡ್ಕೊಳ್ಳಿ, ನಿಮ್ಮ ಮನೆಯವ್ರಿಗೆಲ್ಲ ತಿಳಿಸ್ಬಿಡಿ, ಅವರು ಉಳಿಯಲ್ಲ. ಇಷ್ಟು ನಾನು ಹೇಳಬಲ್ಲೆ. ಸಾಯಂಕಾಲ ಡಿಸ್ಚಾರ್ಜ್ ಮಾಡ್ತೀವಿ, ಮನೆ ಕರ್ಕೊಂಡು ಹೋಗ್ಬಿಡಿ ಸರ್ ಪ್ಲೀಸ್.
ಅಯ್ಯೋ ನನ್ನ ಮಗನೇ, ಏನಾಗ್ಬಿಡ್ತು ಯಪ್ಪ. ಎದೆ ಎತ್ರಕ್ಕೆ ಬೆಳೆದ ಮಗ ಕೈ ಬಿಟ್ಟು ಹೊಂಟ್ನಲ್ಲೋ. ಎದೆ ಎತ್ರಕ್ಕೆ ಬೆಳೆದು ನಿಂತಿದ್ದೆಲ್ಲೋ ಮಗನ. ಮನೆ ಜವಾಬ್ದಾರಿ ಎಲ್ಲ ತಗೋತಾನಂದೆಲ್ಲೋ, ತಂಗಿನ ಅಕ್ಕನ ನೋಡ್ಕೋತಾನಂದೆಲ್ಲೋ, ಅಕ್ಕನ ಬಾಳೆ ಮೆಟ್ಗಸ್ತಾನಂದೆಲ್ಲೋ, ಮತ್ತು ನಿನ್ನ ತಮ್ಮನ ಜೀವನ ಸೆಟ್ಲ್ ಮಾಡ್ತಾನಂದೆಲ್ಲೋ ಯಪ್ಪ, ಮನೆ ಕಟ್ತಾನಂದೆಲ್ಲೋ ಯಪ್ಪ ದೊಡ್ಡದು ಯಪ್ಪ. ಈ ಮನೆ ಅಡಕ್ರೆ ಆಗತೈತಿ, ಈ ಮನೆ ದೊಡ್ಡದು ಕಟ್ತಾನಂದೆಲ್ಲೋ ಯಪ್ಪ. ಏನು ಹೇಳ್ದ ಹೊಂಟಿಲ್ಲೋ ನನ್ನ ಮಗನ. ನೀನು ಕರ್ಕೊಂಡೀಗ ನಿಮ್ಮ ಅವ್ವನ ಮುಂದೆ ಹೆಂಗೆ ಹೋಗಿ ನಿಂದ್ರಲ್ಲ ಯಪ್ಪ ನಾನು. ಯಪ್ಪ ಯಪ್ಪ ಯಾಕೆ ಅಳತ್ತಿಪ್ಪ? ಯಪ್ಪ ಏನಾತಪ್ಪ ಅನ್ನಗ ಅನ್ನಗೆ ಏನಾತಪ್ಪ, ಯಾಕೆ ಅಳಕತ್ತಪ್ಪ? ಯಪ್ಪ ನಿಮ್ಮನ್ನ ನಮ್ಮನ್ನೆಲ್ಲ ಬಿಟ್ಟು ಹೊಂಟ್ನಂತು, ಅವ್ನು ಉಳಿದಿಲ್ಲಂತು ಯಪ್ಪ. ನಿಮ್ಮವ್ಗೆ ಹೆಂಗೆ ಹೇಳೋದು ಯಪ್ಪ ನಾನು? ನಿಮ್ಮವ್ವ ಸತ್ತ ಹೊಕ್ಕಳು ಯಪ್ಪ, ಆಕಿ ಸತ್ಲು ಅಂದ್ರೆ ನಾವು ಉಳಿಯೋದಿಲ್ಲ ಯಪ್ಪ.